ಕಾರವಾರ ತಾಲೂಕಿನ ಮುಡಿಗೇರಿ ಡ್ಯಾಂ ಹತ್ತಿರದ ಅರಣ್ಯ ಪ್ರದೇಶದಲ್ಲಿ ಗೋವಾದಿಂದ ಅಕ್ರಮವಾಗಿ ಸಾಗಿಸಲಾಗುತ್ತಿದ್ದ ದೊಡ್ಡ ಪ್ರಮಾಣದ ಮದ್ಯವನ್ನು ಅಬಕಾರಿ ಇಲಾಖೆ ಗುರುವಾರ ಬೆಳಗ್ಗೆ ವಶಪಡಿಸಿಕೊಂಡಿದೆ. ಖಚಿತ ಮಾಹಿತಿಯ ಮೇರೆಗೆ ಬೆಳಗ್ಗೆ ಸುಮಾರು 9 ಗಂಟೆಗೆ ಗಸ್ತು ನಡೆಸಿದ ವೇಳೆ ಐದು ದ್ವಿಚಕ್ರ ವಾಹನಗಳಲ್ಲಿ ಮದ್ಯ ಸಾಗಾಟ ನಡೆಯುತ್ತಿರುವುದು ಅಧಿಕಾರಿಗಳಿಗೆ ಪತ್ತೆಯಾಗಿದೆ. ಅಧಿಕಾರಿಗಳನ್ನ ಕಂಡ ಕೂಡಲೇ ಆರೋಪಿಗಳು ಸ್ಥಳದಿಂದಲೇ ಪರಾರಿಯಾಗಿದ್ದು, ಬಿಟ್ಟುಕೊಡಲಾದ ವಾಹನಗಳು ಹಾಗೂ ಮದ್ಯವನ್ನ ಅಬಕಾರಿ ಸಿಬ್ಬಂದಿ ವಶಕ್ಕೆ ಪಡೆದಿದ್ದಾರೆ. ಇನ್ನು ವಶಪಡಿಸಿದ ಮದ್ಯದ ಪ್ರಮಾಣ: ಗೋವಾ ಪೆನ್ನಿ 304.830 ಲೀಟರ್, ಗೋವಾದ ಮದ್ಯ 284.280 ಲೀಟರ್, ಇತರೆ ಮದ್ಯ 60.500 ಲೀಟರ್, ಒಟ್ಟು 649.610 ಲೀಟರ್ ಮೌಲ್ಯ. ಮದ್ಯದ ಅಂದಾಜು ಮೌಲ್ಯ ರೂಪಾಯಿ 3,62,350. ಐದು ದ್ವಿಚಕ್ರ ವಾಹನಗಳ ಮೌಲ್ಯ 4 ಲಕ್ಷ. ಒಟ್ಟು ವಶಪಡಿಸಿಕೊಂಡ ಆಸ್ತಿ ಮೌಲ್ಯ 7,62,350 ರೂಪಾಯಿಗಳು. ಇನ್ನು ಪರಾರಿಯಾಗಿರುವ ಆರೋಪಿಗಳ ಪತ್ತೆಗೆ ಶೋಧ ಕಾರ್ಯವನ್ನು ಮುಂದುವರೆಸಲಾಗಿದೆ ಎಂದು ಅಬಕಾರಿ ಇಲಾಖೆ ತಿಳಿಸಿದೆ.